ನೆರವೇರಿಸಿಕೊಡ್ಬೇಕಂತೇಳಿ ಕಟ್ಟುವುದರ ಮೂಲಕ ಈ ಒಂದು ಕಾರ್ಯಕ್ರಮದಲ್ಲಿ ಮಹರ್ಷಿ ವಾಲ್ಮೀಕಿ ಗುರುಗಳ ಜಯಂತ್ಯೋತ್ಸವಕ್ಕೆ ಉದ್ಘಾಟನೆಗೆ ಚಾಲನೆ ನೀಡಬೇಕಂತೇಳಿ ಪೂಜ್ಯರಲ್ಲಿ ವಿನಂತಿ ಮಾಡಿಕೊಳ್ತಾ, ತಾವೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ.
ಬಹುಶಃ ನಾನು Santosh Hugar ಸರ್ ಅವರ ಮಾತುಗಳನ್ನ ಕೇಳಿಸ್ಕೊಳ್ಬೇಕು ಮತ್ತು ಅವರು ಈ ಕಾರ್ಯಕ್ರಮದಲ್ಲಿ ಮಾತನಾಡಬೇಕು ಅಂತ ದೊಡ್ಡ ಆಶಯವನ್ನು ಇಟ್ಕೊಂಡು ಬಹಳ ಪ್ರೀತಿಯಿಂದ ಬಂದವನು ನಾನು ಇಲ್ಲಿಗೆ. ಕಾರಣ ಇಷ್ಟೇ, ಬಹುಶಃ ನಮ್ಮ ಬೆನ್ನುಗಳನ್ನ ನಾವು ಯಾವತ್ತೂ ಕೂಡ ತಟ್ಕೊಳ್ಬಾರ್ದು. ನಮ್ಮ ಬೆನ್ನು ಇವತ್ತಿನವರೆಗೂ ನಮಗೇನಾದ್ರೂ ಕಂಡಿದೆಯಾ? ಹಾಗಾದ್ರೆ ನಮ್ಮ ಹೆಮ್ಮೆಯನ್ನ, ನಮ್ಮ ದೊಡ್ಡತನಗಳನ್ನ, ನಮ್ಮ ಸಣ್ಣತನಗಳನ್ನ ಯಾರಾದ್ರೂ ನನ್ನದಲ್ಲದವರು, ನಾನಲ್ಲದವರು ನೋಡಿದ್ರೆ ಅದಕ್ಕೊಂದು ಅನೇಕ ಮಾರ್ಗಗಳಿರ್ತವೆ. ಅಂತಹದ್ದಕ್ಕೆ ಸಾಕ್ಷಿಯಾಗಿ ನಿಂತವರು Santosh Hugar ಸರ್ ಅವರು.
ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂಥ ಪರಮ ಪೂಜ್ಯರಾದ ಶ್ರೀ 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 ವರದಾನೇಶ್ವರ ಸ್ವಾಮೀಜಿಯವರ ಪಾದಕಮಲಗಳಿಗೆ ಭಕ್ತಿಯ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತಿನ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಶ್ರೀ ಭೀಮರಾಯ್ ದೊರೆಯವರೇ ಹಾಗೂ ಮುಖ್ಯ ಅತಿಥಿಗಳಾಗಿ ತಮ್ಮ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ಪೂಜ್ಯ ಮಹಾಪೌರರಾದ ಶ್ರೀ ಯಲ್ಲಪ್ಪ ನಾಯ್ಕೋಡಿ ಸರ್ ಅವರೇ, ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀ ರಾಮಣ್ಣ ಎಚ್ ಇಬ್ರಾಹಿಂಪುರ್ ಸರ್ ಅವರೇ, ಇನ್ನೋರ್ವ ಉಪನ್ಯಾಸಕರಾಗಿರ್ತಕ್ಕಂಥ ಡಾಕ್ಟರ್ ವಿಜಯ್ ಕುಮಾರ್ ಎಚ್ ವಿಶ್ವಮಾನವ ಸರ್ ಅವರೇ, ಪ್ರಾಸ್ತಾವಿಕ ನುಡಿಗಳನ್ನು ಹೇಳಿರ್ತಕ್ಕಂಥ ದೇವೇಂದ್ರಪ್ಪ ಸುಬೇದಾರ್ ಸರ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಸಮಾಜದ ಗಣ್ಯಮಾನ್ಯರಿಗೆ ಮತ್ತು ವೇದಿಕೆಯ ಎದುರುಗಡೆ ಆಸೀನರಾಗಿರ್ತಕ್ಕಂಥ ಎಲ್ಲ ತಾಯಂದಿರಿಗೂ ಮತ್ತು ಎಲ್ಲ ಶರಣ ಬಂಧುಗಳಿಗೂ ನನ್ನ ಶರಣು ಶರಣಾರ್ಥಿಗಳನ್ನು ತಿಳಿಸ್ತೇನೆ. ಬಹುಶಃ ವೇದಿಕೆಗೆ ಕಾರ್ಯಕ್ರಮ 11 ಗಂಟೆಗೆ ಆರಂಭವಾಗಬೇಕಾಗಿತ್ತು. 2:30 ಅಂದರೆ 3.5 ಗಂಟೆಗಳ ಕಾಲ ತಡವಾಗಿ ಆರಂಭವಾಗಿದೆ. ಹಾಗಾಗಿ ಸಂಕ್ಷಿಪ್ತವಾಗಿ ಇಲ್ಲಿ ಮಾತನಾಡಕ್ಕೆ ಬಯಸ್ತೇನೆ. ಪೂಜ್ಯ ಗುರುಗಳು ಕೂಡ ಬೇರೆ ಕಡೆ ಹೋಗೋರಿದ್ದಾರೆ.
ಜಯಂತಿ ಮಾಡುವಂಥ ಉದ್ದೇಶ ಏನು? ಎಲ್ಲರೂ ಕೂಡ ಜಯಂತಿ ಮಾಡ್ತಾರಂದ್ರೆ ನಾವು ಜಯಂತಿ ಮಾಡ್ಬೇಕಾ? ಸಾಮಾನ್ಯವಾಗಿ ಇವತ್ತು ಅನೇಕ ಶರಣರ ಜಯಂತಿಗಳನ್ನ, ಮಹಾನುಭಾವರ ಜಯಂತಿಗಳನ್ನ ಸರ್ಕಾರದ ವತಿಯಿಂದ ಆಚರಣೆ ಆಗ್ತಾ ಇದೆ. ಏನ್ ಮಾಡ್ತಾರೆ ಅಂದ್ರೆ ಭವ್ಯ ಮೆರವಣಿಗೆಯನ್ನ ಮಾಡಿ, ಊಟ ಉಪಚಾರವನ್ನ ಮಾಡಿ, ಸನ್ಮಾನವನ್ನ ಮಾಡಿಕೊಂಡು ಮನೆಗೆ ಹೋಗ್ತಕ್ಕಂಥದ್ದನ್ನ ನೋಡ್ತೀವಿ. ಹಾಗಿದ್ರೆ ಎದುರುಗಡೆ ತಾಯಂದಿರು ಇದ್ದಾರೆ, ಬೇರೆ ಬೇರೆ ಗ್ರಾಮದಿಂದ ಜನರು ಬಂದಿದ್ದಾರೆ, ಮಕ್ಕಳಿದ್ದಾರೆ, ಯುವಕರಿದ್ದಾರೆ. ಅವ್ರಿಗೆ ಅರ್ಥ ಆಗ್ಬೇಕಲ್ಲ, ಯುವಕರಿದ್ದಾರೆ, ಅವ್ರಿಗೆ ಅರ್ಥ ಆಗ್ಬೇಕಲ್ಲ ಜಯಂತಿ ಕಾರ್ಯಕ್ರಮದ ಉದ್ದೇಶ ಏನು ಅಂತ. ಆ ಜಯಂತಿ ಮಾಡುವಂತ ಉದ್ದೇಶ, ಯಾವ ಮಹಾನುಭಾವರ ಜಯಂತಿಯನ್ನ ಮಾಡ್ತೀವಿ, ಆ ಮಹಾನುಭಾವರ ಜೀವನದ ಆದರ್ಶಗಳನ್ನ ಒಂದಿಷ್ಟು ಕಾಲ ಮೆಲುಕು ಹಾಕಿ ಅವರ ನಡೆ ನುಡಿಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೆ ಆದ್ರೆ ಜಯಂತಿ ಮಾಡಿದ್ದಕ್ಕೂ ಕೂಡ ಸಾರ್ಥಕ ಆಗ್ತದೆ. ಆ ನಿಟ್ಟಿನೊಳಗ ಒಂದು 10 ನಿಮಿಷಗಳ ಕಾಲ ಮಾತ್ರ ಮಾತಾಡ್ತೀವಿ. ವಾಲ್ಮೀಕಿ ಸಮಾಜ ಏನಿದೆ, ಈ ಸಮಾಜ ಭಾರತ ದೇಶದೊಳಗ ಅತ್ಯಂತ ಪ್ರಾಚೀನವಾದ ಐತಿಹಾಸಿಕ ಪರಂಪರೆಯನ್ನು ಹೊಂದಿರತಕ್ಕಂಥ ಸಮಾಜ. ಪ್ರಾಚೀನ ಕಾಲದೊಳಗೆ ಇತಿಹಾಸ ಪೂರ್ವ ಕಾಲದಿಂದಲೂ ಕೂಡ ನೋಡ್ತೀವಿ ನಾವು. ಅದೆಲ್ಲನೂ ಕೂಡ ಒಂದು 4 ಸಾಲುಗಳಲ್ಲಿ ಹಿಡಿದಿಡಬೇಕಾಗಿದ್ದರೆ ವಾಲ್ಮೀಕಿ ಸಮಾಜದ ಬಗ್ಗೆ ಗುರು ಭಕ್ತಿಗೆ ಬೆರಳನ್ನು ಕೊಟ್ಟಿರುವಂತಹ ಸಮಾಜ, ಗುರು ಭಕ್ತಿಗೆ ಬೆರಳನ್ನು ಕೊಟ್ಟಿರುವಂತಹ ಸಮಾಜ, ದೈವ ಭಕ್ತಿಗೆ ಕಣ್ಣನ್ನು ಕೊಟ್ಟಿರುವಂತಹ ಸಮಾಜ, ದೈವ ಭಕ್ತಿಗೆ ಕಣ್ಣನ್ನ ಕೊಟ್ಟಿರುವಂತಹ ಸಮಾಜ, ಪ್ರಜೆಗಳ ಹಿತರಕ್ಷಣೆಗಾಗಿ ಖಡ್ಗವನ್ನ ಹಿಡಿದಿರುವಂತಹ ಸಮಾಜ, ಪ್ರಜೆಗಳ ಹಿತರಕ್ಷಣೆಗಾಗಿ ಖಡ್ಗವನ್ನ ಹಿಡಿದಿರುವಂತಹ ಸಮಾಜ, ಜನರ ಸನ್ಮಾರ್ಗಕ್ಕಾಗಿ ಧರ್ಮ ಗ್ರಂಥವನ್ನ ಕೊಟ್ಟಂತ ಸಮಾಜ, ಜನರ ಸನ್ಮಾರ್ಗಕ್ಕಾಗಿ ಧರ್ಮ ಗ್ರಂಥವನ್ನ ಕೊಟ್ಟ ಸಮಾಜ, ಅದುವೇ ವಾಲ್ಮೀಕಿ ನಾಯಕ ಸಮಾಜ, ಅದುವೇ ವಾಲ್ಮೀಕಿ ನಾಯಕ. 4 ಸಾಲುಗಳು ಸಾಕು ವಾಲ್ಮೀಕಿ ಸಮಾಜದ ಬಗ್ಗೆ, ಐತಿಹಾಸಿಕ ಪರಂಪರೆಯ ಬಗ್ಗೆ ಅರ್ಥ ಮಾಡಿಕೊಳ್ಳೋದು. ಗುರು ಭಕ್ತಿಗೆ ಬೆರಳನ್ನ ಕೊಟ್ಟಿರುವಂಥದ್ದು ದ್ವಾಪರ ಯುಗದಲ್ಲಿ ಏಕಲವ್ಯನ ಉದಾಹರಣೆಯನ್ನ ನೋಡ್ತೀವಿ. ಗುರುವಿನ ಮಾರ್ಗದರ್ಶನವಿಲ್ಲಾರದೆ ಅತ್ಯಂತ ಶ್ರೇಷ್ಠವಾದ ಬಿಲ್ಲು ವಿದ್ಯೆಯನ್ನ ಕಲಿತು ಕ್ಷತ್ರಿಯರನ್ನ ಮೀರಿಸಿರ್ತಕ್ಕಂಥ ಏಕಲವ್ಯ ವಾಲ್ಮೀಕಿ ಸಮಾಜದವರು ಅವರ ಹೆಬ್ಬೆರಳನ್ನ ಕಾಣಿಕೆಯಾಗಿ ಕೊಟ್ಟಿರ್ತಕ್ಕಂಥದ್ದನ್ನ ನೋಡ್ತೀವಿ. ದೈವ ಭಕ್ತಿಗೆ ಕಣ್ಣನ್ನ ಕೊಟ್ಟಿರ್ತಕ್ಕಂಥದ್ದು ಕೃತ ಯುಗದೊಳಗ ಬೇಡರ ಕಣ್ಣಪ್ಪನ ಉದಾಹರಣೆಯನ್ನ ನೋಡ್ತೀವಿ. ದೇವರಿಗೆ ಲಿಂಗದ ಕಣ್ಣಿನಿಂದ ನೀರು ಸೋರ್ತಾ ಇದ್ದಾವೆ, ಲಿಂಗಕ್ಕೆ ನೋವಾಗಿದೆ ಅಂತಕ್ಕಂಥ ಉದ್ದೇಶದಿಂದ ತನ್ನ ಒಂದು ಕಣ್ಣನ್ನ ಕಿತ್ತು ಆ ಲಿಂಗಕ್ಕೆ ಅರ್ಪಿಸಿರ್ತಕ್ಕಂಥದ್ದನ್ನ ಎರಡನೇ ಕಣ್ಣಿನಲ್ಲಿ ಮತ್ತೆ ನೀರು ಸೋರಿಕೆ ಆದಾಗ ಇನ್ನೊಂದು ಕಣ್ಣನ್ನ ಲಿಂಗಕ್ಕೆ ಒಂದು ಕಾಲನ್ನ ಕೊಟ್ಟು ಇನ್ನೊಂದು ಕಣ್ಣನ್ನ ಕಿತ್ತಿ ಲಿಂಗಕ್ಕೆ ಎರಡು ಕಣ್ಣುಗಳನ್ನ ಅರ್ಪಿಸಿರ್ತಕ್ಕಂಥ ಬೇಡರ ಕಣ್ಣಪ್ಪನು ಕೂಡ ವಾಲ್ಮೀಕಿ ಸಮಾಜದೊಳಗೆ ಬರ್ತಿರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ.
ಅದೇ ರೀತಿಯಾಗಿ ಅದೆಲ್ಲಕ್ಕಿಂತ ಪ್ರಮುಖವಾಗಿ ಪ್ರಜೆಗಳ ಹಿತರಕ್ಷಣೆಗಾಗಿ ಖಡ್ಗವನ್ನ ಹಿಡಿದಿರುವಂತಹ ಸಮಾಜ. ಪ್ರಜೆಗಳ ಹಿತರಕ್ಷಣೆಗಾಗಿ ಅಂದ್ರೆ ಬ್ರಿಟಿಷರ ಕಾಲದೊಳಗ ಇತಿಹಾಸದೊಳಗ ಒಂದು ಮಾತು ಬರ್ತದೆ, ಬ್ರಿಟಿಷರ ಗುಂಡಿಗೆಯನ್ನ ನಡಗಿಸುವಂತ ಏಕೈಕ ಯಾವ್ದಾದ್ರೂ ಇದ್ರೆ ಅದು ವಾಲ್ಮೀಕಿ ಸಮಾಜ ಅಂತಕ್ಕಂಥದ್ದನ್ನ ನಾವು ಇತಿಹಾಸದ ಪುಟಗಳಿಂದ ನಾವು ಅರ್ಥ ಮಾಡ್ಕೋತೀವಿ. ಲೇಖನಿ ಹಿಡಿದರೆ ವಾಲ್ಮೀಕಿ, ಖಡ್ಗ ಹಿಡಿದರೆ ಮದಕರಿ. ಲೇಖನಿ ಹಿಡಿದರೆ ಅಂದ್ರೆ ವಾಲ್ಮೀಕಿಯಾಗಿ ಪರಿವರ್ತನೆ ಆಗ್ತಾರೆ, ಖಡ್ಗ ಹಿಡಿದ್ರು ಅಂದ್ರೆ ವೀರ ಮದಕರಿಯಾಗಿ ಪರಿವರ್ತನೆ ಆಗ್ತಕ್ಕಂಥದ್ದನ್ನು ಕೂಡ ನಾವೇನಪ್ಪಾ ಅಂದ್ರೆ ಇತಿಹಾಸದೊಳಗ ನೋಡ್ತೀವಿ. ಹಾಗಿದ್ರೆ ಖಡ್ಗವನ್ನ ಯಾರ್ಯಾರು ಹಿಡಿದ್ರು? ದೆಹಲಿ ಸುಲ್ತಾನರ ಕಾಲದೊಳಗ ಮುಮ್ಮಡಿ ಸಿಂಗನಾಯಕ ಅಂತ ವ್ಯಕ್ತಿ ಬರ್ತಾನೆ. ಗಂಡುಗಲಿ ಆಗಿತ್ತು ಅನ್ನುವಂಥದ್ದನ್ನ ನೋಡ್ತೀವಿ. ಗಂಡುಗಲಿ ಕುಮಾರರಾಮನ ಬಗ್ಗೆ ಹಾಡುಗಳನ್ನ ಹಾಡಿ ಜನಪದ ಗೀತೆಯೊಳಗ ಅವನಿಗೆ ಏನಾದ್ರೂ ಹೊಗಳಬೇಕು, ಅವನ ಸಾಧನೆಗಳನ್ನ ವರ್ಣಿಸಬೇಕು ಅಂದ್ರೆ 24 ಗಂಟೆಗಳ ಕಾಲ ನಿರಂತರವಾಗಿ ಹಾಡಿದ್ರು ಕೂಡ 3 ದಿವಸಗಳ ಕಾಲ ಆದ್ರೂ ಕೂಡ.
ಹೌದು ಸರ್. ಅದೇ ರೀತಿಯಾಗಿ ಮೊಘಲರ ಬಗ್ಗೆ ಮತ್ತು ಹೈದರ್ ಅಲಿಯ ವಿರುದ್ಧ ಹೋರಾಟವನ್ನ ಮಾಡಿರ್ತಕ್ಕಂಥ ಚೌಡಪ್ಪ ನಾಯಕ, ಶಿವಪ್ಪ ನಾಯಕ, ಸೋಮಶೇಖರ ನಾಯಕ, ವೀರ ಮದಕರಿ ನಾಯಕರು ಕೂಡ ಹೈದರ್ ಅಲಿ ವಿರುದ್ಧ ಮತ್ತು ಟಿಪ್ಪು ಸುಲ್ತಾನನ ವಿರುದ್ಧ ಮತ್ತು ಮೊಘಲರ ವಿರುದ್ಧ ಹೋರಾಟವನ್ನ ಮಾಡಿರ್ತಕ್ಕಂಥ ಉದಾಹರಣೆಯನ್ನ ನೋಡ್ತೀವಿ. ಜೊತೆಗೆ ಬ್ರಿಟಿಷರ ವಿರುದ್ಧ ಹೋರಾಟವನ್ನ ಮಾಡಿದವರು ಎಚ್.ಎಂ. ನಾಯಕ, ರಾಜ ವೆಂಕಟಪ್ಪ ನಾಯಕ, ಸಿಂಧೂರ ಲಕ್ಷ್ಮಣ ಮತ್ತು ಹಲಗಲಿಯ ಬೇಡರು. ಇವರೆಲ್ಲರೂ ಕೂಡ ಏನ್ ಹೆಸರುಗಳನ್ನ ಹೇಳ್ತೀವಿ, ಎಷ್ಟೆಷ್ಟು ವಯಸ್ಸಿನೊಳಗ, 19 ವಯಸ್ಸಿನೊಳಗ, 21 ವಯಸ್ಸಿನೊಳಗ, 24 ವಯಸ್ಸಿನೊಳಗ ಖಡ್ಗವನ್ನ ಹಿಡಿದು ಪ್ರಜೆಗಳ ಹಿತರಕ್ಷಣೆಗಾಗಿ, ತಾಯ್ನಾಡಿನ ಹಿತರಕ್ಷಣೆಗಾಗಿ ಖಡ್ಗವನ್ನ ಹಿಡಿದು ಹೋರಾಟ ಮಾಡಿರ್ತಕ್ಕಂಥ ವೀರ ಪರಂಪರೆಯನ್ನ ಹೊಂದಿರತಕ್ಕಂಥ ವಾಲ್ಮೀಕಿ ಸಮಾಜದ ಬಗ್ಗೆ ನಾವು ಹೆಮ್ಮೆಯನ್ನ ತಾಳ್ಬೇಕಾಗ್ತದೆ. ಇಂಥ ಭವ್ಯ ಪರಂಪರೆಯನ್ನ ಹೊಂದಿರತಕ್ಕಂಥ ಸಮಾಜದೊಳಗ ನಾವು ನೀವೆಲ್ಲ ಏನಪ್ಪಾ ಅಂದ್ರೆ ಇದ್ದ ಬಳಕೆ ಏನು ವಿಚಾರ ಮಾಡಬೇಕು, ಯಾಕೆ ಇಷ್ಟೊಂದು ಭವ್ಯ ಪರಂಪರೆ ಇದೆ ಅಂತಕ್ಕಂಥದ್ದು ನಮಗೆಲ್ಲ ಇತಿಹಾಸದ ಪುಟಗಳಿಂದ ತಿಳ್ಕೊತೀವಿ. ಆದ್ರೆ ಇವತ್ತು ವಿಚಾರ ಮಾಡಬೇಕಾಗಿರ್ತಕ್ಕಂಥದ್ದು ಮಹರ್ಷಿ ವಾಲ್ಮೀಕಿಯವರ ಬಗ್ಗೆ. ಅಂದ್ರೆ ಪ್ರಜೆಗಳ ಹಿತರಕ್ಷಣೆಗಾಗಿ ಖಡ್ಗವನ್ನ ಹಿಡಿದರು, ಜನರ ಸನ್ಮಾರ್ಗಕ್ಕಾಗಿ ಧರ್ಮ ಗ್ರಂಥವನ್ನ ಕೊಟ್ಟಿರ್ತಕ್ಕಂಥ ಉದಾಹರಣೆಯನ್ನು ಕೂಡ ಮಹರ್ಷಿ ವಾಲ್ಮೀಕಿಯವರಿಂದ ನಾವು ಕಲಿತೀವಿ. ಏನು ಮಹರ್ಷಿ ವಾಲ್ಮೀಕಿಯವರ ಬಗ್ಗೆ ತಿಳ್ಕೊಬೇಕಾಗಿತ್ತು ಅಂದ್ರೆ, ಮಹರ್ಷಿ ವಾಲ್ಮೀಕಿಯವರು ತಮ್ಮ ಏನು ಪೂರ್ವಾಶ್ರಮದೊಳಗ ಬೇಟೆಗಾರಿಕೆ ವೃತ್ತಿಯನ್ನ ಮಾಡ್ತಾ ಇದ್ರು. ಬೇಟೆಗಾರಿಕೆ ವೃತ್ತಿ ಆದ್ಮೇಲೆ ಅವರಿಗೆ ಜ್ಞಾನೋದಯವನ್ನ ಆಗಿ ಅಥವಾ ಅಭ್ಯಾಸವನ್ನ ಮಾಡಿ, ಸಂಸ್ಕೃತವನ್ನ ಅಭ್ಯಾಸವನ್ನ ಮಾಡಿ ಇಡೀ ಜಗತ್ತಿನ ಮೊಟ್ಟ ಮೊದಲ ಮಹಾನ್ ಧರ್ಮ ಗ್ರಂಥವನ್ನ, ಮಹಾನ್ ಮಹಾಕಾವ್ಯವನ್ನ ರಚನೆ ಮಾಡಿರ್ತಕ್ಕಂಥ ಕೀರ್ತಿ ಮಹರ್ಷಿ ವಾಲ್ಮೀಕಿಯವರಿಗೆ ಸಲ್ತದೆ. ಎಂಥ ಮಹಾಕಾವ್ಯ, 24,000 ಶ್ಲೋಕಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಇವತ್ತೂ ಕೂಡ ಸಂಸ್ಕೃತ ಅನೇಕ ಜನರಿಗೆ ಕಬ್ಬಿಣದ ಕಡಲೆಯಾಗಿ ಇರ್ತಕ್ಕಂಥ ಪರಿಸ್ಥಿತಿ ಒಳಗ 2500 ವರ್ಷಗಳ ಹಿಂದೆ ಸಂಸ್ಕೃತವನ್ನ ಕಲಿತುಕೊಂಡು ಸಂಸ್ಕೃತದೊಳಗ 24,000 ಶ್ಲೋಕಗಳು ಉಳ್ಳತಕ್ಕಂಥ ಒಂದು ಮಹಾಕಾವ್ಯವನ್ನ ರಚನೆ ಮಾಡಿರ್ತಕ್ಕಂಥ ಹೆಮ್ಮೆ ಮಹರ್ಷಿ ವಾಲ್ಮೀಕಿಯವರು.
ಇಡೀ ಜಗತ್ತಿನೊಳಗೆ ಮೊಟ್ಟ ಮೊದಲ ಮಹಾಕಾವ್ಯ ಅಂತೀವಿ. ಮತ್ತೆ ಇದ್ರ ಎಷ್ಟು ಪ್ರಾಮುಖ್ಯತೆ ಇದೆ ಅಂತಂದ್ರೆ, ಇಡೀ ಭಾರತದ ಇತಿಹಾಸದೊಳ ಪರಂಪರೆ ಒಳಗ ನೋಡಬೇಕಾಗಿತ್ತು ಅಂದ್ರೆ, ಈ ಮಹರ್ಷಿ ವಾಲ್ಮೀಕಿಯವ್ರದ್ದಾದ್ಮೇಲೆ ಅನೇಕ ರಾಮಾಯಣಗಳು ಬರ್ತಾವ. ಸಂಸ್ಕೃತದೊಳಗ ಅನೇಕ ರಾಮಾಯಣ ಬಂದು, ತಮಿಳದೊಳಗ ರಾಮಾಯಣ ಬಂತು, ತೆಲುಗುದೊಳಗ ರಾಮಾಯಣ ಬಂತು, ಕನ್ನಡದೊಳಗ ರಾಮಾಯಣ ಮಹಾಕಾವ್ಯಗಳನ್ನ ಬರೆದಿರ್ತಕ್ಕಂಥ ಉದಾಹರಣೆಯನ್ನ ನೋಡ್ತೀವಿ. ಅನೇಕ ಜನ ಸಾಹಿತಿಗಳು, ಕವಿಗಳು ನಾಟಕಗಳನ್ನ, ಕಥೆಗಳನ್ನ, ಕಾದಂಬರಿಗಳನ್ನ ಬರೆದದ್ದನ್ನ ನೋಡ್ತೀವಿ. ಇವರೆಲ್ಲರಿಗೂ ಕೂಡ ಮೂಲ ಪ್ರೇರಣೆ ಯಾವುದಾದ್ರೂ ಇದ್ರೆ ಅದು ಮಹರ್ಷಿ ವಾಲ್ಮೀಕಿಯವರ ಶ್ರೀಮದ್ ರಾಮಾಯಣ ಅಂತಕ್ಕಂಥ ಮಹಾಕಾವ್ಯ ಅನ್ನೋದನ್ನ ನಾವು ಮರಿಬಾರ್ದು. ಇದರ ಪ್ರೇರೇಪಿತವಾಗಿಯೇ ಅನೇಕ ಕಾವ್ಯಗಳನ್ನ ಹೊಂದನ್ನ ನಾವು ನೋಡ್ತೀವಿ ಇತಿಹಾಸದೊಳಗ. ಅಷ್ಟೇ ಅಲ್ಲ, ಇವ್ರು ಏನು ಮಹತ್ವದ ವಾಲ್ಮೀಕಿಯವರು ರಾಮಾಯಣದೊಳಗ ಅಂತಂದ್ರೆ, ಇಡೀ ಭಾರತ ದೇಶಕ್ಕೆ ಭವ್ಯವಾದ ಪರಂಪರೆಯನ್ನ ಇದೆ ಅನ್ನುವುದನ್ನ ತಿಳಿಸಿಕೊಟ್ಟ ಮೊಟ್ಟ ಮೊದಲ ವ್ಯಕ್ತಿ ಮಹರ್ಷಿ ವಾಲ್ಮೀಕಿಯವರು. ಅಂದ್ರೆ ಭಾರತಕ್ಕೆ ಒಂದು ಭವ್ಯವಾದ ಪರಂಪರೆ ಇದೆ ಅಂತಕ್ಕಂಥದನ್ನ ರಾಮಾಯಣ ಮಹಾಕಾವ್ಯದ ಮೂಲಕ ತೋರಿಸಿಕೊಡ್ತಾರೆ. ಜೊತೆಗೆ ಭಾರತದ ಚರಿತ್ರೆಯಲ್ಲಿ ಭಾರತೀಯರ ಜನಜೀವನದ ಚಿತ್ರಣವನ್ನ ಮೊಟ್ಟ ಮೊದಲ ಕೊಟ್ಟಿರ್ತಕ್ಕಂಥ ಮೊಟ್ಟ ಮೊದಲ ಮಹಾಕಾವ್ಯ. ಅಂದ್ರೆ 2500 ವರ್ಷಗಳ ಹಿಂದೆ ಜನ ಹೇಗಿದ್ರು, ರಾಜ ಹೇಗಿದ್ದ, ಪ್ರಜೆಗಳ ಜನಜೀವನ ಹೇಗಿತ್ತು, ಯಾವ ವೃತ್ತಿಗಳನ್ನ ಮಾಡ್ತಿದ್ರು ಅಂತಕ್ಕಂಥದನ್ನ ಸಂಪೂರ್ಣ ಚಿತ್ರಣ ರಾಮಾಯಣ ಮಹಾಕಾವ್ಯದೊಳಗ ನೋಡ್ತೀವಿ. ಮಾನವೀಯ ಮೌಲ್ಯಗಳನ್ನ ತಿಳಿಸಿದಂತ ಮೊಟ್ಟ ಮೊದಲ ಮಹಾಮಾನವತಾವಾದಿ ಅಂತಲೂ ಕೂಡ ನಾವು ಮಹರ್ಷಿ ವಾಲ್ಮೀಕಿಯವರಿಗೆ ಕರಿತೀವಿ. ರಾಮಾಯಣದೊಳಗ ಮೌಲ್ಯಗಳನ್ನ ಸೇರಿಸಿ ಮಹಾಮಾನವತಾವಾದಿ ಅಂತಕ್ಕಂಥ ಗೌರವವನ್ನು ಪಡೆದುಕೊಂಡರು. ನಾಗರಿಕ ಪ್ರಪಂಚದಲ್ಲಿ ವಿಶ್ವ ಮಾನವನ ಪರಿಕಲ್ಪನೆಯನ್ನು ನೀಡಿರ್ತಕ್ಕಂಥ ಮೊಟ್ಟ ಮೊದಲ ವ್ಯಕ್ತಿ ಮಹರ್ಷಿ ವಾಲ್ಮೀಕಿಯವರು. ವಿಶ್ವ ಮಾನವ ಪರಿಕಲ್ಪನೆಯನ್ನ, ರಾಜನ ಪರಿಕಲ್ಪನೆಯನ್ನ, ರಾಮರಾಜ್ಯದ ಪರಿಕಲ್ಪನೆಯನ್ನ ನೀಡಿದರು. ರಾಮರಾಜ್ಯ ಅಂದ್ರೆ ಪ್ಲೇ ಒಂದು ಮಾತನ್ನ ನಾವು ಅರ್ಥ ಮಾಡ್ಕೋಬೇಕು. ಕ್ರಿಸ್ತಪೂರ್ವ 3ನೇ ಶತಮಾನದೊಳಗ ಗ್ರೀಕ್ ದೇಶದೊಳಗ ಪ್ಲೇಟೋ ಅಂತ ಬರ್ತಾನೆ. ಆದರ್ಶ ರಾಜ್ಯವನ್ನ ನಿರ್ಮಾಣ ಮಾಡ್ತಾನೆ. ಆದರ್ಶ ರಾಜ್ಯ ಅಂದ್ರೆ ಹೇಗಿರ್ಬೇಕು ಅನ್ನುವುದನ್ನ ತನ್ನ ಗ್ರಂಥದೊಳಗ ಬರೀತಾನೆ. ಆದರ್ಶ ರಾಜ್ಯ ಅಂದ್ರೆ ರಾಜನಾದವನು 50 ವರ್ಷಗಳ ಕಾಲ ಶಿಕ್ಷಣ ಪಡ್ಕೋಬೇಕು, ಹೆಂಡತಿ ಮಕ್ಕಳನ್ನು ಹೊಂದಿರಬಾರದು, ಸನ್ಯಾಸಿಯಾಗಿರ್ಬೇಕು, ಆಸ್ತಿಯನ್ನು ಹೊಂದಿರಬಾರದು. ಆದ್ರೆ ಅದಕ್ಕಿಂತಲೂ 200 ವರ್ಷಗಳಿಗಿಂತ ಮುಂಚೆನೆ ರಾಮರಾಜ್ಯದ ಪರಿಕಲ್ಪನೆಯನ್ನು ಕೊಟ್ಟವರು ಮಹರ್ಷಿ ವಾಲ್ಮೀಕಿಯವರು. ರಾಮರಾಜ್ಯ ಅಂದ್ರೆ ಜೈ ಶ್ರೀರಾಮ್ ಅಂತ ಹೇಳಿ ಘೋಷಣೆಯನ್ನು ಕೂಗುವಂತ ರಾಮರಾಜ್ಯ ಅಲ್ಲ. ರಾಮರಾಜ್ಯ ಅಂದ್ರೆ ಪ್ರಜೆಗಳ ಪ್ರತಿನಿಧಿಯಾಗಿರ್ತಕ್ಕಂಥವ್ರು, ಶಾಸಕರಾಗಿರ್ತಕ್ಕಂಥವ್ರು, ಪ್ರತಿನಿಧಿಗಳಾಗಿರ್ತಕ್ಕಂಥವ್ರು ಜನರ ಸಮಸ್ಯೆಗಳನ್ನ ಜನರ ಬಳಿ ಹೋಗಿ ಪರಿಹರಿಸಿಕೊಂಡು ಬರ್ತಕ್ಕಂಥ ಕೆಲಸವನ್ನ ಮಾಡುವುದು ರಾಮರಾಜ್ಯ. ಈ ರಾಮರಾಜ್ಯದಿಂದ ಪ್ರಭಾವಿತರಾಗಿ, ರಾಮಾಯಣ ಗ್ರಂಥದಿಂದ ಪ್ರಭಾವಿತರಾಗಿ ಮಹಾತ್ಮ ಗಾಂಧೀಜಿಯವರು ವಿಕೇಂದ್ರೀಕರಣ ಅಂತಕ್ಕಂಥ, ಡಿಸೆಂಟ್ರಲೈಸೇಷನ್ ಅಂತಕ್ಕಂಥ ಪರಿಕಲ್ಪನೆಯನ್ನ ಗಾಂಧೀಜಿಯವರು ಕೊಟ್ಟಿರ್ತಕ್ಕಂಥದ್ದನ್ನು ನೋಡ್ತೀವಿ. ಅದನ್ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದೊಳಗೆ ಸ್ಥಳೀಯ ಸರ್ಕಾರಗಳ ಬಗ್ಗೆ ನಾವು ಅಳವಡಿಸಿರ್ತಕ್ಕಂಥದ್ದನ್ನು ನೋಡ್ತೀವಿ. ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಅಂದ್ರೆ ನಮ್ಮ ಪ್ರತಿನಿಧಿಗಳು ನಮ್ಮ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳಕ ನಮ್ಮ ಓಣಿಗೆ ಬರಬೇಕು ಅನ್ನುವುದನ್ನ ರಾಮಾಯಣ ಮಹಾಕಾವ್ಯದ ಮೂಲಕ ಮಹರ್ಷಿ ವಾಲ್ಮೀಕಿಯವರು ತೋರಿಸಿರ್ತಕ್ಕಂಥದ್ದನ್ನ ನಾವು ಇಲ್ಲಿ ಗಮನಿಸಬಹುದು. ಹೀಗೆ ಎಷ್ಟೊಂದು ಹೊಗಳಿದರೂ ಕೂಡ ಕಡಿಮೆ ಮಹರ್ಷಿ ವಾಲ್ಮೀಕಿಯವರಿಗೆ. ಇಷ್ಟೆಲ್ಲ ಮಹರ್ಷಿ ವಾಲ್ಮೀಕಿಯವರ ಪ್ರಭಾವವನ್ನ ನಾವು ಬರೀ ಭಾರತ ದೇಶದೊಳಗೆ ಅಷ್ಟೇ ಅಲ್ಲ, ವಿದೇಶದೊಳಗೂ ಕೂಡ ಮಹರ್ಷಿ ವಾಲ್ಮೀಕಿಯವರ ಪ್ರಭಾವ ಎಷ್ಟಿತ್ತು ಅಂತಕ್ಕಂಥದ್ದನ್ನ ನಾವು ನೋಡ್ತೀವಿ. ಚೀನಾ ದೇಶದೊಳಗ ಈ ಮಹರ್ಷಿ ವಾಲ್ಮೀಕಿಯವರ ಮಹಾಕಾವ್ಯದಿಂದ ಪ್ರಭಾವಿತರಾಗಿ ಸುನ್ ಪುಕಾಂಗ್ ಅಂತಕ್ಕಂಥ ಮಹಾಕಾವ್ಯ ರಚನೆ ಮಾಡ್ಯಾರ. ಥೈಲ್ಯಾಂಡ್ದೊಳಗೆ ರಾಮ್ ಕಿಯೇನ್ ಅಂತಕ್ಕಂಥ ಗ್ರಂಥವನ್ನು ರಚನೆ ಮಾಡಿದ್ರು. ಮಲೇಷಿಯಾದೊಳಗ ಹಿಕಾಯತ್ ಸೇರಿ ರಾಮ್ ಅಂತಕ್ಕಂಥ ಗ್ರಂಥವನ್ನ ಮಾಡಿದ್ರು. ಲಾವೋಸ್ದೊಳಗ ಫ್ರಾಲಕ್ ಫ್ಲಾ ಲಾಮ್ ಅಂತಕ್ಕಂಥದ್ದನ್ನ, ಇಂಡೋನೇಷ್ಯಾದೊಳಗ ಕಾಕಾಬಿನ್ ರಾಮಾಯಣ ಅಂತಕ್ಕಂಥದ್ದು. ಇವಕ್ಕೆಲ್ಲ ಮೂಲ ಪ್ರೇರಣೆ ಯಾರ್ದು ಅಂದ್ರೆ ಮಹರ್ಷಿ ವಾಲ್ಮೀಕಿ. ರಾಮಾಯಣ ಗ್ರಂಥ, ಇಂಥ ಮಹಾನ್ ಗ್ರಂಥವನ್ನ ಕೊಟ್ಟಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿಯವರು, ಅವ್ರ ಬಗ್ಗೆ ಅನೇಕ ಊಹಾಪೋಹಗಳನ್ನ ನೋಡ್ತೀವಿ. ಅದರ ಬಗ್ಗೆನೂ ಕೂಡ ಸಾಕಷ್ಟು ಆರ್ಟಿಕಲ್ಗಳು ಬಂದಿದ್ದಾವ. ಇವತ್ತು ಯಾರಾದರೂ ಕೂಡ ಮಾತಾಡ್ರಿ ಮಹರ್ಷಿ ವಾಲ್ಮೀಕಿಯವರು ಅಂದ್ರಾಗ ಆ ವಾಲ್ಮೀಕಿಯವರು ಕಳ್ಳತನ ಮಾಡ್ತಾ ಇದ್ರು, ದರೋಡೆ ಮಾಡ್ತಾ ಇದ್ರು ಅಂತ ಯಾರಾದ್ರೂ ಅಂದ್ರೆ ಅದಕ್ಕೆ ವಿರೋಧವನ್ನ ಮಾಡಬೇಕು. 2010ರಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ಕರ್ನಾಟಕ ಸರ್ಕಾರ ಆಚರಣೆ ಮಾಡ್ತು. ಇದಕ್ಕಂತೂ ಹಿಂದೆ ಉತ್ತರ ಭಾರತದೊಳಗೆ ಆಚರಣೆ ಮಾಡ್ತಕ್ಕಂಥದ್ದನ್ನ ನೋಡ್ತೀವಿ. 2003ರೊಳಗೆ ಪಂಜಾಬದೊಳಗೆ ಏನು ಒಂದು ಧಾರಾವಾಹಿ ಪ್ರಸಾರ ಆಗ್ತಾ ಇತ್ತು. ಆ ಧಾರಾವಾಹಿ ಒಳಗೆ ಏನಪ್ಪಾ ಅಂದ್ರೆ ಡಾಕು ಅಂತಕ್ಕಂಥ ಶಬ್ದ ಪ್ರಯೋಗ ಮಾಡ್ತಾರೆ ಮಹರ್ಷಿ ವಾಲ್ಮೀಕಿಯವರ ಬಗ್ಗೆ. ಅವಾಗ FIR ದಾಖಲಾಗ್ತದೆ. FIR ದಾಖಲಾದಾಗ ಆ TV ವಾಹಿನಿಯವರು ಬಹಿರಂಗವಾಗಿ ಮಹರ್ಷಿ ವಾಲ್ಮೀಕಿಯವರು ಡಾಕು ಅಂತಕ್ಕಂಥ ಪದ ಬಳಸಿದ್ದು ನಮ್ಮ ತಪ್ಪದ ಅಂತಕ್ಕಂಥದ್ದನ್ನ ಒಪ್ಕೋತಾರೆ. ಅದೇ ರೀತಿಯಾಗಿ 2009ರಲ್ಲೂ ಕೂಡ ಒಂದು ಕೇಸ್ ಆಗ್ತದೆ ಪಂಜಾಬ್ದೊಳಗೆ, ಹರಿಯಾಣ ಏನು ಪಂಜಾಬ್ ಹರಿಯಾಣ ಕೋರ್ಟ್ದೊಳಗೆ. ಅವಾಗೇನಪ್ಪ ಅಂದ್ರೆ ರಾಜೀವ್ ಬಲ್ಲಾ ಅಂತಕ್ಕಂಥ ನ್ಯಾಯಾಧೀಶರು ಅಂತಿಮವಾಗಿ ಒಂದು ತೀರ್ಪನ್ನ ನೀಡ್ತಾರೆ. ಮಂಜುಳಾ ಸಹದೇವ್ ಅಂತಕ್ಕಂಥ ಒಬ್ಬ ಏನು ಪ್ರೊಫೆಸರ್ ಇದ್ರು, ಅವರು ಇಡೀ ಮಹರ್ಷಿಗಳ ಬಗ್ಗೆ, ವಾಲ್ಮೀಕಿಯವರ ಬಗ್ಗೆ ಸಂಶೋಧನೆಯನ್ನ ಮಾಡಿ ಮಹರ್ಷಿ ವಾಲ್ಮೀಕಿಯವರು ಏನಪ್ಪಾ ಅಂದ್ರೆ ಒಬ್ಬ ಬೇಟೆಗಾರ ಆಗಿದ್ರು, ಅವ್ರು ಯಾವುದು ದರೋಡೆಕೋರ ಆಗಿರಲಿಲ್ಲ ಅಂತಕ್ಕಂಥ ಅಂತಿಮ ತೀರ್ಪನ್ನ ಕೊಡ್ತಾರೆ. ಇನ್ನು ಮುಂದೆ ಯಾರಾದರೂ ಮಹರ್ಷಿ ವಾಲ್ಮೀಕಿಯವರಿಗೆ ದರೋಡೆಕೋರ ಆಗಿದ್ರು, ಕಳ್ಳತನ ಮಾಡ್ತಾ ಇದ್ರು ಅಂತಕ್ಕಂಥದ್ದನ್ನ ಹೇಳಿದ್ರೆ ಅವ್ರ ವಿರುದ್ಧ FIR ಆಗ್ತಕ್ಕಂಥ ಸಾಧ್ಯತೆಯೂ ಕೂಡ ಉತ್ತರ ಭಾರತದೊಳಗದ. ಅದಕ್ಕೆ ಯಾಕೆ ಹೀಗೆ ಆಗಿದ್ದೇವೆ ಅಂತಕ್ಕಂಥದ್ದನ್ನ ನಾವು ಚರ್ಚೆ ಮಾಡ್ಬೇಕು. ಅಂದ್ರೆ ರಾಮಾಯಣ ಮಹಾಕಾವ್ಯದ ಮೂಲಕ ಸೀತೆ ಅಂತ ಪಾತ್ರವನ್ನ, ರಾಮನ ಪಾತ್ರವನ್ನ, ಲಕ್ಷ್ಮಣನ ಪಾತ್ರವನ್ನ, ಹನುಮಂತನ ಪಾತ್ರವನ್ನ, ರಾವಣನ ಪಾತ್ರವನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಸಾಧನೆ ಮಹರ್ಷಿ ವಾಲ್ಮೀಕಿಯವರು. ಇಂಥ ಮಹರ್ಷಿ ವಾಲ್ಮೀಕಿಯವರು ಇಂಥ ಸಾಧನೆಯನ್ನ ಮಾಡ್ತಾರೆ ಅನ್ನುವುದನ್ನ ಕೆಲವು ವರ್ಗದವರಿಗೆ ಸಹಿಸಿಕೊಳ್ಳಕ್ಕಾಗುವುದಿಲ್ಲ. ಹಾಗಾಗಿ ಅವರ ತೇಜೋವಧೆಯನ್ನ ಮಾಡ್ತಕ್ಕಂಥ ಸಾಧ್ಯತೆಯೂ ಕೂಡ ಅದ. ಅದಕ್ಕೆ ನಾವು ನೀವೆಲ್ಲ ಜಾಗೃತರಾಗಿರ್ಬೇಕು. ಇದೇ ಕರ್ನಾಟಕದೊಳಗೆ KS Narayanacharya ಅಂತ ಒಬ್ಬ ಸಾಹಿತಿಗಳಿದ್ರು. ಅವರು ವಾಲ್ಮೀಕಿ ಯಾರು ಅಂತಕ್ಕಂಥ ಗ್ರಂಥವನ್ನ ಬರೀತಾರೆ. ಅದರಲ್ಲಿ ಮಹರ್ಷಿ ವಾಲ್ಮೀಕಿ ಜನನದ ಬಗ್ಗೆನೇ ಕೂಡ ಏನಪ್ಪಾ ಅಂದ್ರೆ ಬೇರೆ ವಿವಾದಾತ್ಮಕವಾದ ಹೇಳಿಕೆಯನ್ನು ಕೊಟ್ಟರು. ಅವಾಗ ಸರ್ಕಾರ ಗ್ರಂಥವನ್ನು ನಿಷೇಧ ಮಾಡ್ತದೆ. ಅರ್ಥ ಏನು ಅಂದ್ರೆ ನಮ್ಮ ಸಾಧನೆಯನ್ನ, ತಳವರ್ಗದವರ ಸಾಧನೆಯನ್ನ ಸಹಿಸಿಕೊಳ್ಳಲಾರದಂಥ ಉದಾಹರಣೆಯೂ ಕೂಡ ಇರ್ತವೆ. ಹಾಗಾಗಿ ನಾವು ಜಾಗೃತರಾಗಬೇಕಾಗ್ಯದ. ಹಾಗಿದ್ರೆ ನಾವು ಈಗ ಏನ್ ಮಾಡ್ಬೇಕು ಸರ್ ಅಂತ ಕೇಳಿದಾಗ ಎರಡು ಮಾತುಗಳನ್ನ ಹೇಳ್ತೀನಿ ಅಷ್ಟೇ ನಾನು. ಹಿಂದೆ ಸ್ವಾತಂತ್ರ್ಯ ಸಿಗುವುದಕ್ಕಿಂತ ಪೂರ್ವದೊಳಗೆ ಪ್ರಜೆಗಳ ಹಿತರಕ್ಷಣೆಗಾಗಿ ಖಡ್ಗವನ್ನ ಹಿಡಿದ್ರು ಅಂತ ನಾವು ಖಡ್ಗವನ್ನ ಹಿಡಿಯೋದು, ನಾವು ಬಡಿಗೆಯನ್ನ ಹಿಡಿಯೋದು ಬೇಕಾಗಿಲ್ಲ. ಈಗೇನಿದೆ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದೊಳಗ ಖಡ್ಗಕ್ಕಿಂತ ಲೇಖನಿ ಹರಿತ ಅಂತಕ್ಕಂಥದ್ದು ಇವತ್ತು ನಾವು ತಿಳ್ಕೊಳ್ಬೇಕಾಗ್ಯದ.
ನಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಿಸಬೇಕು. ಮಹರ್ಷಿ ವಾಲ್ಮೀಕಿಯವರು ಲವಕುಶರಿಗೆ ಯಾವ ರೀತಿಯಾಗಿ ಒಳ್ಳೆಯ ಶಿಕ್ಷಣವನ್ನು ಕೊಟ್ಟರು, ಅಂಥ ಶಿಕ್ಷಣವನ್ನು ನಮ್ಮ ಮಕ್ಕಳಿಗೆ ಕೊಡಿಸಬೇಕಾಗ್ಯದ. ಅದಕ್ಕಾಗಿ ವಿದೇಶಿ ತತ್ವಜ್ಞಾನಿ ಒಂದು ಮಾತನ್ನ ಹೇಳ್ತಾನೆ, ನೀನು 1 ವರ್ಷಗಳ ಕಾಲ ಸುಖವಾಗಿರಬೇಕಾದ್ರೆ ಭತ್ತವನ್ನು ಬೆಳೆ. ಭತ್ತವನ್ನು ಬೆಳೆದ್ರಿ ಅಂದ್ರೆ 10-20 ಚೀಲ ಭತ್ತದ ರಾಶಿ ಬರ್ತದ. ಮನಿ ಒಳಗೆ ಇಟ್ಟಿವಂದ್ರೆ ನಾವು ಏನ್ ಮಾಡ್ಬೋದು ಅಂದ್ರೆ 1 ವರ್ಷಗಳ ಕಾಲ ಯಾರ ಮುಂದಲೂ ಕೈ ಚಾಚಲಾರದೆ ನನ್ನ ಜೀವನ ನಡೆಸ್ಬೋದು. 10 ವರ್ಷಗಳ ಕಾಲ ಸುಖದಿಂದಿರಬೇಕಾದ್ರೆ ಹಣ್ಣಿನ ಸಸಿಗಳನ್ನು ನೆಡು. 10 ವರ್ಷಗಳ ಕಾಲ ಸುಖದಿಂದಿರಬೇಕಾಗಿದ್ರಿ 1 ವರ್ಷ ಬೇಡ ಅಂದ್ರೆ ಹಣ್ಣಿನ ಸಸಿಗಳನ್ನು ನೆಡ್ರಿ. ಆ ಹಣ್ಣು 10 ವರ್ಷಗಳ ಕಾಲ ಫಲಗಳನ್ನು ಕೊಡ್ತದ. ಆ ಫಲಗಳನ್ನು ಮಾರಿ ನಾನು ನನ್ನ ಕುಟುಂಬವನ್ನು ಸಲುಹಬಹುದು. ನನಗೆ 1 ವರ್ಷನೂ ಕೂಡ ಸುಖ ಬೇಡ, 10 ವರ್ಷಗಳ ಕಾಲ ಸುಖ ಬೇಡ, 100 ವರ್ಷಗಳ ಕಾಲ ಸುಖದಿಂದಿರಬೇಕಾದ್ರೆ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡು, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡು ಅಂತಕ್ಕಂಥ ಮಾತನ್ನ ಪಾಶ್ಚಾತ್ಯ ತತ್ವಜ್ಞಾನಿ ಹೇಳ್ತಾನೆ. ನಾವು ಅದನ್ನ ತಿಳ್ಕೊಳ್ಬೇಕಾಗ್ಯದ. ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕಾಗ್ಯದ. ಇವತ್ತು ಶಿಕ್ಷಣವನ್ನ ಪಡ್ಕೊಂಡವ ಇವತ್ತೇನಪ್ಪಾ ಅಂದ್ರೆ ಶ್ರೇಷ್ಠನಾಗಿರ್ತಕ್ಕಂಥ ಉದಾಹರಣೆಯನ್ನ ನೋಡ್ತೀವಿ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇನ್ನೊಂದು ಮಾತನ್ನ ಹೇಳ್ತಾರೆ, ನಿನ್ನಲ್ಲಿ ಏನಾದರೂ 2 ರೂಪಾಯಿಗಳು ಇದ್ದಿದ್ದೇ ಆದ್ರೆ 1 ರೂಪಾಯಿಗಳನ್ನ ಆಹಾರಕ್ಕಾಗಿ ಬಳಸು, ಇನ್ನೊಂದು ರೂಪಾಯಿಯನ್ನ ಪುಸ್ತಕಕ್ಕಾಗಿ ಬಳಸು. ಆಹಾರಕ್ಕಾಗಿ ಬಳಸಿದ 1 ರೂಪಾಯಿ ನಿನ್ನನ್ನು ಜೀವಂತವಾಗಿಡುತ್ತದೆ, ಪುಸ್ತಕಕ್ಕಾಗಿ ಬಳಸಿದ ಇನ್ನೊಂದು ರೂಪಾಯಿ ನೀನು ಹೇಗೆ ಜೀವಿಸಬೇಕೆಂಬುದನ್ನು ಕಲಿಸುತ್ತದೆ. ನಾನು ಜೀವಂತವಾಗಿಯೂ ಇರಬೇಕು, ಹೇಗೆ ಜೀವಿಸಬೇಕೆಂಬುದನ್ನು ತಿಳ್ಕೋಬೇಕಾಗ್ಯದ. ಹೇಗೆ ಜೀವಿಸಬೇಕು ಅನ್ನೋದನ್ನ ಶಿಕ್ಷಣವನ್ನ ಪಡ್ಕೋಬೇಕು. ನಾವು ಹಿಂಗ ಮೆರವಣಿಗೆಯನ್ನ ಮಾಡಿ ಕೇವಲ ವೈಭವದ ಜಯಂತಿಯನ್ನ ಮಾಡಿದ್ರೆ ಅದು ನಿಜವಾಗ್ಲೂ ಕೂಡ ಸಾರ್ಥಕತೆ ಆಗೋದಿಲ್ಲ. ಮಹರ್ಷಿ ವಾಲ್ಮೀಕಿಯವರು ಹೇಳಿರ್ತಕ್ಕಂಥ ಆದರ್ಶಗಳನ್ನ ನನ್ನ ಜೀವನದೊಳಗೆ ತರಬೇಕಾಗ್ತದೆ. ಅದಕ್ಕಾಗಿ ಕೊನೆಗೆ ಬಸವಣ್ಣನವರು ಒಂದು ವಚನ ಬರ್ತದೆ, ಕೆಂಚ ಕರಿಕನ ನೆನೆದಡೆ ಕರಿಕನಾಗಬಲ್ಲನೆ, ಕರಿಕ ಕೆಂಚನ ನೆನೆದಡೆ ಕೆಂಚನಾಗಬಲ್ಲನೆ, ದರಿದ್ರ ಸಿರಿವಂತನ ನೆನೆದಡೆ ಸಿರಿವಂತನಾಗಬಲ್ಲನೆ, ಸಿರಿವಂತ ದರಿದ್ರನ ನೆನೆದಡೆ ದರಿದ್ರನಾಗಬಲ್ಲನೆ, ಮುನ್ನಿನ ಪುರಾತನನ ನೆರೆದು ದನ್ನನ್ಯಾದಿಹೇನೆಂಬ ಮಾತಿನ ರಂಜಕರ ನೇನೆಂಬೇಕ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಬಹಳ ಅರ್ಥಗರ್ಭಿತವಾಗಿರ್ತಕ್ಕಂಥ ವಚನ. ಕೆಂಚ ಕರಿಕನ ನೆನೆದಡೆ ಅಂದ್ರೆ ಕೆಂಚ ಅಂದ್ರೆ ಬಿಳಿಯಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಕಪ್ಪು ವ್ಯಕ್ತಿಯನ್ನ ನೆನೆಸಿದ್ರೆ ಕಪ್ಪು ಆಗಂಗಿಲ್ಲ. ಒಬ್ಬ ಕಪ್ಪು ವ್ಯಕ್ತಿ ಬಿಳಿ ವ್ಯಕ್ತಿಯನ್ನ ನೆನೆಸಿದ್ರೆ ಬಿಳಿ ಆಗಂಗಿಲ್ಲ. ದರಿದ್ರ ಸಿರಿವಂತನ ನೆನೆದಡೆ ಸಿರಿವಂತನಾಗಬಲ್ಲನೆ. ಒಬ್ಬ ದರಿದ್ರ ವ್ಯಕ್ತಿ, ಬಡು ವ್ಯಕ್ತಿ ಶ್ರೀಮಂತನಿ ನೆನೆಸ್ಕೋತ್ ಕೂತ ಅಂದ್ರೆ ಶ್ರೀಮಂತ ಆಗೋದಿಲ್ಲ. ಒಬ್ಬ ಶ್ರೀಮಂತ ವ್ಯಕ್ತಿ ಬಡವಿಗೆ ನೆನೆಸಿದ್ರೆ ಬಡವ ಆಗೋದಿಲ್ಲ. ಹಾಗೇನೆ ನಾವೇನ್ ಮಾಡ್ತಾ ಇದ್ದೀವಿ ಅಂದ್ರೆ, ನಮ್ಮ ಮಹರ್ಷಿ ವಾಲ್ಮೀಕಿಯವರು ಮಹಾನ್ ವ್ಯಕ್ತಿಗಳಾಗಿದ್ರು, ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಾನ್ ವ್ಯಕ್ತಿಗಳಾಗಿದ್ರು, ನಮ್ಮ ಬಸವಣ್ಣನವರು ಮಹಾನ್ ವ್ಯಕ್ತಿಗಳಾಗಿದ್ರು, ನಮ್ಮ ಯೇಸು ಕ್ರಿಸ್ತ ಮಹಾನ್ ವ್ಯಕ್ತಿ, ನಮ್ಮ ಮೊಹಮ್ಮದ್ ಪೈಗಂಬರ್ ಮಹಾನ್ ವ್ಯಕ್ತಿ, ನಮ್ಮ ಗುರು ನಾನಕ್ ಮಹಾನ್ ವ್ಯಕ್ತಿ. ಬರೀ ನೆನೆಸ್ಕೋತ್ ನೆನೆಸ್ಕೋತ್ ಕೂತ್ರ ದರಿದ್ರ ವ್ಯಕ್ತಿ ಎಂದಾರು ಶ್ರೀಮಂತ ಆಗಕ್ಕೆ ಸಾಧ್ಯ ಅದ ಏನು? ಹಾಗೇನೆ ನಾವು ಬರೀ ಜಯಂತಿಯನ್ನ ಮಾಡಿ ಬರೀ ನೆನೆಸ್ಕೋತ್ ನೆನೆಸ್ಕೋತ್ ಕೂತೀವಂದ್ರ ಆಗೋದಿಲ್ಲ. ಅವ್ರು ಹೇಳಿರ್ತಕ್ಕಂಥ ಆದರ್ಶಗಳನ್ನ ನಮ್ಮ ಜೀವನದೊಳಗೆ ತರಬೇಕು. ಅವಾಗ ನಾವೇನಪ್ಪಾ ಅಂದ್ರೆ ಒಬ್ಬ ದರಿದ್ರವಾಗಿರ್ತಕ್ಕಂಥ ವ್ಯಕ್ತಿ ಕಷ್ಟಪಟ್ಟು ಕೆಲಸ ಮಾಡಿದ ಶ್ರೀಮಂತನಾಗ್ತಾನ. ಹಾಗೆ ನಮ್ಮ ಮಹಾನ್ ವ್ಯಕ್ತಿಗಳ ಆದರ್ಶಗಳನ್ನ ನಮ್ಮ ಜೀವನದೊಳಗೆ ಅಳವಡಿಸಿದೇವು ಅಂದ್ರೆ ನಾವು ಮಹಾನ್ ವ್ಯಕ್ತಿಗಳಾಗ ಸಾಧ್ಯ ಅದ. ಕೇವಲ ಜಯಂತಿ ಮಾಡಿದ್ದಕ್ಕೆ ಆ ರೀತಿ ಆಗುವುದಿಲ್ಲ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳ್ತೀನಿ. ಬಹುಶಃ ಬಹಳಷ್ಟು ಹೇಳುವಂತ ವಿಚಾರ ಇರ್ಬೋದು, ಆದ್ರೆ ಇನ್ನೂ ವೇದಿಕೆ ಮೇಲೆ ಬಹಳಷ್ಟು ಜನರಿದ್ದಾರೆ. ಪೂಜ್ಯ ಗುರುಗಳು ಮತ್ತೆ ಯಾದಗಿರಿ ಕಾರ್ಯಕ್ರಮಕ್ಕೆ ಹೋಗೋರಿದ್ದಾರೆ, ಇನ್ನೂರು ಉಪನ್ಯಾಸಕರು ವಿಜಯಕುಮಾರ್ ಸರ್ ಅವರಿದ್ದಾರೆ. ಹಾಗಾಗಿ ನನ್ನ ಮಾತುಗಳನ್ನ ಇಲ್ಲಿಗೆ ವಿರಾಮ ಕೊಡ್ತಾ ಮತ್ತೊಮ್ಮೆ ಎಲ್ಲರಿಗೂ ನನಗೆ ಇಲ್ಲಿ ಕರೆಸಿ ಸನ್ಮಾನಿಸಿ ಎರಡು ಮಾತುಗಳಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ವಂದನೆಗಳನ್ನು ತಿಳಿಸ್ತೇನೆ. ಶರಣು ಶರಣಾರ್ಥಿ.
ಮಹರ್ಷಿ ವಾಲ್ಮೀಕಿ ಗುರುಗಳ ಜಯಂತಿ.